ಪಮ್ಮಿ ಅತ್ತಿಗೆ ಡ್ರೆಸ್ ಚೇಂಜ್ ಮನ್ಪೆರೆ ಕಡಪುರ್ನಿ. ಆರ್ ಬರಂದೆ ಒಂಜಿ ಅರ್ಧ ಮುಕ್ಕಾಲು ಗಂಟೆ ಅಂಡ್ ವಿಸ್ ಮನ್ಪೆರೆ ಕಾತುನಕಲು ಊರ ಮೂಲು ನಿದ್ರೆ ಬರೊಂದುಂಡು. ಪಾಪ ಜೈದೆರ್. ಟೈಮ್ ಟೈಮ್ ಪತ್ತೊಂಜಿ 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 59, ಪತ್ತೊಂಜಿ 59. ಪೊಯ್ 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 ಪೊಯ್. Joker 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 ಟ್ರನ್ ಟ್ರನ್ ಟ್ರನ್. ಬೆಡಿ ಬೋಡ ಬೆಡಿ ಬೆಡಿ ಟ್ರ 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 ಟ್ರ. ಓಪನ್ ಓಪನ್ ಕರೋ, ಓಪನ್ ಕರೋ, ಓಪನ್ ಕರೋ. ತಿಳಿಯೋಣ ಅದಾಯ್ತೇನು ತಿಳಿಯೋಣ್ಣೆ ತಿಳಿಯರಜ್ಜಿ. Welcome back to BK Creation YouTube channel. ಇನಿ ಕೋಡೆ ಅಣ್ಣನ ಬರ್ತ್ಡೇ ಅಂಡ್ ಮತ್ತೆ ಇನಿ ಪಮ್ಮಿ ಅತ್ತಿಗೆನ ಬರ್ತ್ಡೇ ಅಂತ 12 ಗಂಟೆಗೆ ವಿಶ್ ಮಲ್ಪುಗ ಬಂದದ್ದು ಪೂರ ಪ್ರಿಪರೇಷನ್ ಆವೊಂದುಂಡು. ನಿಜವಾದ ರಡ್ಲ ಒಟ್ಟಿಗೆ ಮಲ್ಪೋಡು ಒಂದು ಇತ್ತುಂಡು. ಅವು ಬೊಕ್ಕ ಚೂರು ಎಂಕ್ಲೆಗ್ ಜವನೆರೆಗ್ ನಿದ್ರೆ ನಿದ್ರೆದ ಚೂರು ಎರವರ್ ಮಾತುಂಟು ಕೆಲವರಿಗೆ. ಅಂಚಾದ್ ಪಮ್ಮಿಯತ್ತಿಗೆ ಒಂಜಿ ಸರ್ಪ್ರೈಸ್ ಆದ್ ಎಂಕ್ಲ ಒಂಜಿ ವಿಶ್ ಮಲ್ಪುಗ ಪಂಡದು ಸೆಟಪ್ ರೆಡಿ ಮಲ್ತೊಂದುಲ್ಲ. ಪುಗ್ಗೆ ಒರಿಪೆರೆ, ಪುಗ್ಗೆ ಒರಿಪೆರೆ ನಮ್ಮ ಎಕ್ಸ್ಪರ್ಟ್ ಕೊಡಕಲ್ದ ಕೊಡಕಲ್ ರಾಣಿ ಚೈತ್ರನ್ಲೆ ಇದೇರು ಪುಗ್ಗೆ ಒರಿಪೆರೆ. ಆಂಡ ಒಂಜಿ ಪುಗ್ಗೆಲ ಒರಿಪುನ ತೋಚಿ ಏನ ಅವಕದನೆ ಮಿತ್ ಬರೊಂದಿಜ್ಜ ಗಾಲಿ ಯಾವಂದಿಜ್ಜ ಐಕ್ ಪುರಿ ಪುರಿಪು. ಪಾಡು. ಮೂಲು DSLR ತುಲೆ ಉರಿಪುನ ಬೆಟ್ಟು ಮೇರೆ ಗಾಲಿ ಬಾರ್ದ ಅಭ್ಯಾಸನ್ನ. ಓಹ್, ಮೇರು ಭಯಂಕರ ಟೆಕ್ನಿಕಲ್ ಮಾರೆ. ಮೇರು ಮೇರ್ನ ಟೆಕ್ನಿಕ್ ಓಲ್ ಮಾತ ವರ್ಕೌಟ್ ಆಪ ಪಂಡ್ರೆ.
ಗಂಟೆ ಬಜಾರ್ ದಾಲ ದಾಲ ಪ್ರಯೋಜನ ಇಜ್ಜಿ.
ಪತ್ತದ ಮಾರೆ ಗಮ್ಮನ್ ಪೂರ ದೆತ್ತದು ಇಂಚ ಬತ್ತ.
ನಿಮ್ಮ ಈ ಬರ್ತ್ಡೇ ಸೆಲೆಬ್ರೇಷನ್ ನಲ್ಲಿ ನಿದ್ರೆ ಇದೆ ಕಾಣ್ತಾ ಇದೆ. ಊದು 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 ಊದ ಮುಡಿಯಲೆ, ಊದು ಊದು ಊದ ಮುಡಿಯಲೆ.
HBD ಮಾಡಿ.
ಕೈತಲ್ ಕೈತಲ್ಲಿಯ.
ಪಿ. ಕೋರಿ ತಿಂತಾರ.
ಯಾನ್ ಪಿ ಅಕ್ಷರ ಪಿ ಪಿಕಾಕ್.
ಎಂಕಲ್ಲ ಪಣ್ಣ ಪಿ ಅಕ್ಷರ.
ಅವು.
ಎಂಕಲ್ಲ ಪಣ್ಣ ಹೀರೋ ಒಂದೇನು.
ಮತ್ತು ಡಬಲ್ ಮೀನಿಂಗ್ ಏನು?
ಗಾಳಿ ಕಮ್ಮಿ ಆತನ.
ಅವು ಆರು ಒತ್ತು ತೂವ ಗಾಳಿ.
ಇದ್ರೇಟ್ ಲೋಕೇಜಿ ಮೇರೆ ತುಲೆ ಪಿರ ಪನ್ಪೇರು ಕಾಪುಡು ಕಾಡ್ತದೆ, ಕುಡುಪುಡು ಕೊಡ್ತದೆ. ತುಲೆ ತುಲೆ.
ಪಮ್ಮಿ ಅತ್ತಿಗೆನಾ ಬರ್ತ್ಡೇಗೆ ಫುಲ್ ಸೆಟಪ್ ರೆಡಿ ಅಂಡ್ ಸಿಂಪಲ್ ಆದ ಸೆಟಪ್ ರೆಡಿ ಮಾಡ್ತೀನಿ. Tan tan. Okay, happy birthday, happy birthday ready and ಮೂಲ ಕೇಕ್ಲ ರೆಡಿ ಆತಂಡು. ನಾನು ಲೆತ್ತೊಂಬರ್ರೆ ಮಾತ್ರ ಬಾಕಿ ಅದು. ಟೈಮ್ ಟೈಮ್ ಆಯ್ತಾನ, ಟೈಮ್ ಆಯ್ತಾನ, ಟೈಮ್ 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 ಟೈಮ್. ಪತ್ತೊಂಜಿ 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 ಐವತ್ತೊಂಬ ಪತ್ತೊಂಜಿ ಐವತ್ತೊಂಬ. ಪೊಯ್ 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 ಪೊಯ್. Come on, come on, come on, come on, come on, come on, come on. Light off, light off, light off, light off, light off. ಒಕ್ಕರೆ ಒಕ್ಕರೆ. Come on, come on, come on, come on, come on. ಪೂರ ಲೈಟ್ ಆಫ್ ಮಾಡೋದಾಯ್ತಾ ಅಂತ.
ಮೂರು ಲೈಟ್ ಆಫ್ ಮಾಡು.
Come on, come on, come on, come on. ಸರಿ, 16 ಗಂಟೆ ಮಾಡ್ತೀವಿ, 16 ಗಂಟೆ ಮಾಡ್ತೀವಿ, 16 ಗಂಟೆ ಮಾಡ್ತೀವಿ. Day to you. Happy birthday to you, dear ಪಮ್ಯತ್ತಿಗೆ. Happy birthday to you.
ಕಣ್ಣಿಗೆ.
ಅವರು ಮಲ್ಲೊಂದು ಮಾತು ಪೆರ್ಮರಿ.
ಪೆರ್ಮಾರಿ ಮಾತ ಹಾ ಬೊಕ್ಕ ಕಾಪಾಡಿ.
ಮಿತ್ರ ನಡತ.
ಕಾಪಾಡಿ ಪೆರ್ಮಾರಿ.
ಆಯ್ತಾ ಮಿತ್ರ ಮಾತ ನಡತು ಬರ್ನಿ.
ಉಂಡು ಉಂಡು.
ಉಂಡು ಉಂಡು ಉಂಡು. ಅವಳು ಒಂಜಿ ಎಕಡೆ ಹುಚ್ಚು ಒಂಜಿ. ಅಂಚ ಬೆಸ್ಟ್.
ಹಾ.
Done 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 done. ಹುಚ್ಚು ಹುಚ್ಚು.
ದೇವ್ರೇ.
Happy birthday to you. Happy birthday to you. Happy birthday to you, dear Pammi ಅತ್ತಿಗೆ. Happy birthday to you.
Congratulation.
Congrats, congrats. Happy birthday, happy birthday.
25 ವರ್ಷದ ನಮ್ಮ
ದಾ ಅಣ್ಣ ಪಾಡಿ. ಹಾ.
ಈತೆ ನಮ್ಮ ಅಣ್ಣೆ ಯಾರಿಗೆ ಒಂಜಿ ಹೊಸ ಡ್ರೆಸ್ ಇದ್ದರಿಗೆ ಅಂಚೆ ಭಾರತ್ ಬರ್ಪೆರಿಗೆ ರಾತ್ರಿ ನಿಕ್ಕಲು ಕಾತೊಂದು ಉಪ್ಪುಲೆ ಕೊಂಚ ವೆಯ್ಟ್ ಮಾಡ್ಪುಲೆ. ಈ ನಿದ್ರೆ ರಾಮಲ್ಲಿ ಅಂದಾಜ.
ಬಾಲಾಜಿ.
ಈ ನಿದ್ರೆ ರಾಮಲ್ಲಿ ಹೋಗುದು.
ಫ್ಯಾನ್ ಮಾಡೋಡ್ಚಿ.
ರಟ್ಟು.
ರೊಟ್ಟಿಯ.
ನಮ್ಮ ಚೈತ್ರ ಕುಲಾಲ್ ಮೇರು ಸ್ಟೇಟಸ್ ಪಾಡ್ನೆಟ್ ಬ್ಯುಸಿ ಆತೀರು. ಬರ್ತದೆ ಸ್ಟೇಟಸ್ ಪಾಡ್ನೆಟ್ ಬ್ಯುಸಿ ಆತೀರು. ಅಂಚನೆ ನಿರಂಜನ್ ಕುಲಾಲ್ ಲಾಕೊಂದು ಬೈದೀರು ನಿದ್ರೆ ಹಿಡ್ದು. ಮಿಸ್ಟರ್ DSLR ಎಕಡ್ದಿಂಚ ನಿದ್ರೆ ಕಜೆಡ್ದು ಮೂಲೆ ಉಲ್ಲೇರು. ಅಂಚನೆ ಧನು ಕೊಡ್ಡೆ ನಮ್ಮ ಸಿನಿಮ್ಯಾಟಿಕ್ ಶಾರ್ಟ್ಸ್ ದೆಪ್ಪುನೆಟ್ ಬ್ಯುಸಿ ಆತೀರು. ಅಂಚ ನನ್ನ ನೇತ ಕೇಂದ್ರ ಬಿಂದು ನಮ್ಮ ಪಮ್ಮಿ ಅತ್ತಿಗೆಲ ಬೊಕ್ಕ ಯಶವಂತ್ ಮೇರೆ ಬರಿಯರುಲ್ಲೇರು. ಡ್ರೆಸ್ ಚೇಂಜ್ ಅಂತ ಬರ್ಪು ಅಂದ್ ಪೋಯಿನಕ್ಲು ತೋಜುನೇ ಇಜ್ಜಿರು. ಪಮ್ಮಿ ಅತ್ತಿಗೆ ಡ್ರೆಸ್ ಚೇಂಜ್ ಮನ್ಪೆರೆ ಕಡಪುರ್ನಿ ಆರ್ ಬರಂದೆ ಒಂಜಿ ಅರ್ಧ ಮುಕ್ಕಾಲು ಗಂಟೆ ಅಂಡ್ ವಿಸ್ಮನ್ಪೆರೆ ಕಾತುನಕಲು ಊರ ಮೂಲು ನಿದ್ರೆ ಬರೋದುಂಡು ಪಾಪ ಜೈದೇರು. ಅಂಚ ಅದು ನಮ್ಮ ಚೈತ್ರ ಒರ್ತಿ ಕಣ್ಣು ತುಂಕೊಂದುಲ್ಲಲ್ ಮೂಲು. ಯಾನ್ ಒರಿಯೆ ಉಪ್ಪುನಿ ನನ್ನಲ ಲೇಟ್ ಆಂಡ ಯಾನ್ಲ ಜೆಪ್ಪುನಿನಿ. ನಮ್ಮೆ ಲಕ್ಲೆ ಲಕ್ಲೆ ಬತ್ತಿರ್ ಬತ್ತಿರ್ಮೆ ಬತ್ತಿರ್ಮೆ.
ಯಾವ ಬೇಕಾದ್ರೆ ಬೋತೇರು ಮಾರೆ.
ಬರ್ಪೆರಿಗೆ ಬರ್ಪೆರಿಗೆ ನಾನೊಂಜಿ ಮುಕ್ಕಲ್ ಅಂಟಿಡ್ ಬರ್ಪೆ ಅಂಡೇರು. ಲಕ್ಲೆ ಲಕ್ಲೆ ಚ ಮತ್ತೆ ಪಮ್ಮಿ ಅತ್ತಿಗೆ ಬರಂದೆ ಮೊಕ್ಕ ಲಕ್ಕೊಲ್ ನಚ್ಚಿನ ಮಾರ. ಕೇಕ್ ನೀರಾಪನ, ಕೇಕ್ ನೀರಾಪನ ಅಂತ ಆಂಡ ನಮ್ಮ ಸುಂದರಿ ಅಮ್ಮ ನಿದ್ರೆಡ್ ಲಕ್ಕೊಂದು ಬತ್ತೀರಿ ಮಿತ್ತಿಗೆ. ಅಮ್ಮ ಲಕ್ಕೊಂದು ಬತ್ತೀರಿ ನಿದ್ರೆಡ್. ಚಿಂಗ್ ಚಿಕಾ ಚಿಂಗ್ ಚಿಕಾ. ಒಂಜಿ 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 ಗಂಟೆ ಅಂಡ್ ಡ್ರೆಸ್ ಮಲ್ಪೆರೆ ಪೋದು ಬೈದು ಜೇರು. ಶ ಒಂಜಿ ಗಂಟೆ ಹಿಡ್ದು ಬತ್ತೆ. ಒಂದು ಗಂಟೆಯ ನಂತರ ಪಮ್ಮಿ ಅತ್ತಿಗೆ ಅವರು ಬರ್ಡೇ ಗರ್ಲ್ ಆಗಿ ಬರ್ತಾ ಇದ್ದಾರೆ ಇಲ್ಲಿ. ನೋಡಿ ನೋಡಿ, ಬರ್ತ್ಡೇ ಗರ್ಲ್ ರೆಡಿ ಆಯಿರು.
25ನೇ ವರ್ಷದ ಪುಟ್ಟು ಪರ್ಬ.
25ನೇ ವರ್ಷದ ಹುಟ್ಟುಹಬ್ಬವನ್ನು ಭಯಂಕರ ಗೌಜಿಯಿಂದ ಆಚರಿಸುತ್ತಿದ್ದಾರೆ. ಬಲೆ ಬಲೆ.
ಅತ್ತಿಗೆ ಅವರಿಗೆ.
ಕಾತು ಕಾತದು ಬರ್ತದೆ ಗರ್ಲಿ ಕಾತದು ಒಂಜರ ಗಂಟೆ ಹಿಡ್ದು ಜೆತ್ತದು ನಿದ್ರೆ ಬತ್ತನಕ್ಲೆಗ್. ಏತು ಒಂಜರ ಗಂಟೆ ಅಂಡದ ಹೋದು ಅವಸ್ಥೆ. ದಿಲ ದಿಲ. ಹಾಂ, ಇತ್ತನು ಸದ್ಯ ತೊಂದರೆ. ಜೋಕರ್ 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 ಟ್ರನ್ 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 ಬೆಡಿ ಬೋಡ ಬೆಡಿ ಬೆಡಿ ಟ್ರ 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 ರಟ್ ಕೈಟ್ ಡನ್ ಟ್ರನ್ ಟ್ರನ್ ಟ್ರನ್.
ಅಲ್ಲಿ ಹೋಗಿ ಅಲ್ಲಿ.
ಅರೆ ಬೆಡಿ ಕೊರು ಕೈಟ್ ಡ ಟ ಟ ಟ ಟ. ಪೊಪಾತು ಜನ ಟ್ರಕ್ ಟ್ರ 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 ಟ್ರನ್ ಟ್ರನ್ ಟ್ರ ಟ್ರನ್ ಟ್ರ ಟ್ರಕ್ ಟ್ರಂಕ್ ಟ್ರನ್ ಟ್ರಂಕ್ ಟ್ರಕ್ ಟ್ರಂಕ್ ಟ್ರಕ್ ಟ್ರಂಕ್ ಟ್ರಂಕ್. ಅವು ಇತ್ತ ಪುಡಾದ ಮುಳ್ಳು ತೂಲು ಎಂಚ ಇಡೀ ಪೂಗ್ಯ ಮಾತ ವರ್ರೆಂಡು. ಬಲೆ ಬಲೆ ಆಮೇಟೆ ಬಲೆ. ಓಕೆ, ಬರ್ಡೆ ಗರ್ಲಿತ್ತೆ ಅರ್ನ ಆಸನಗ ಬೈರು ಆಸನ ಇಜ್ಜಿ ಉಂತೊಂದಿ ಎಕ್ಕುನ್ನತ ಸುಂದರ ಕಲಾಕೊಂದ್ ಬೈದ್ಯರ್ ನಿದ್ರೆ ಹಿಡ್ದು. Ton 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 ton. Chaitra ಕಾರ್ದಾರಿ ಕೂರುವಲು ಅವರದೇ ಇದನ್ನು ಫಂಕ್ಷನ್ ಅಲ್ಲ.
ಎನ್ನದಲ್ಲ ತಪ್ಪಿಜ್ಜಿ. ಬೊಕ್ಕ ಫಸ್ಟಿಗೆ ಪಂತೆ. ಮೂಲು ಇಂಚಿಗೆ ಯಾರೋ ಮಾರ್ಗ ತೆಗೆದ ಇಂಚಿ ತಿರ್ಗಾವನೆ.
ಪನ ಮಾತಾ ಫಂಕ್ಷನ್ ಒಂಜಿ ಫೇಲ್ ಆಪಿನ ಚಾನ್ಸಸ್ ಜಾಸ್ತಿ. ರಡ್ಡಿತ್ತು ನೈಟ್ ಒಂಜಿ ಪುಡವು ನೇಚಿ ಅಂಚಾದ ಒಂದೆಟ್ಟು ಫೇಲ್ ಆಯರ ಬಲ್ಲಿ. ಐನಾತ್ ಪುಡಪ್ಪು ಲೆಕ್ಕನೆ ತೂಲಿ ಪಲ್ಲೆ ಬೇರೆ ಈರ್ನ ಒಂಜಿ ಅನಿಸಿಕೆ ಬನ್ಲಿ. ಕೇಕ್ ನೀರಾಂಡು ಈರ್ನ ಈರ್ನ ಈರಿಗೆ ಎಂಚ ಫೀಲ್ ಆವೊಂದುಂಡು?
ಪಾಪ ಜೆತ್ತಿ ತಿನ್ನೋಗ್ಲೇನ್ ಮಾತಾ.
ಅವ ಅಂಚನೆ ಅತ್ತ ಮಧ್ಯರಾತ್ರಿ ಮಲ್ಪೊಡನ ಅಂಚ ನಮಕ್ ಸ್ವಾತಂತ್ರ್ಯ ದಿಕ್ಕಿನಿ ಯಾಪ ಮಧ್ಯರಾತ್ರಿ ದತ ಆನೆ ಮಾತ ನಿಕ್ಲೆಕನೆ ಜೈದು ನಂಗೆ ಸ್ವಾತಂತ್ರ್ಯ ದಿಕ್ಕುದು ಅತದಿ. Happy birthday to you, happy birthday to you, happy birthday to you dear ಪಮ್ಯತ್ತಿಗೆ, happy birthday to you. ಕುರ್ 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 ಕುರ್. ಅಮ್ಮ ಕೊರ್ಲ. ಮೊದಲ ತುತ್ತು ಮಾಮಿಗೆ, ಇದು ಮರ್ಮಲಿಗೆ, ಎರಡನೇ ತುತ್ತು ಗಂಡನಿಗೆ.
ಮೂರನೇ ತುತ್ತು ಗಂಡ ಹೆಂಡತಿಗೆ.
ಓಡೆ ಯಾವ
ಇದು ಖಾಲಿ ಟ್ರೈಲರ್, ಪಿಕ್ಚರ್ ಇನ್ನು ಶುರುವಾಗ್ಬೇಕಷ್ಟೇ. ಅನ್ನೇ ಉಂಟು. ಕುರಿ ಕುರಿ ರಪ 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 ಕುರುಡು ಬೊಕ್ಕೌಲು ಉಂದುನ್ನದ ಇಂಚಿನವು ಅವು ಮಲ್ಲ ಇತ್ತನದ ಕಡೆ ನನಗೆ ನೂಕುದಾರ ನಿಂಜಿನ ಉಂದ ಮುರ್ಕದೆಪ್ಪರ್ನ.
ಕೂಡ ಬ್ರಷ್ ಮಾಡ್ಬೋದಾ ವಾಪಸ್?
ಎರಿತ ಬ್ರೆಸ್ ಕ್ರಸ್ ಪೂರ ಯಾರ.
ಏ ಫೋಟೋ.
ಫೋಟೋ ತೆತ್ತಿ ಜರ ಒಂಜಿ ತೆಪ್ಪಲೆ.
ಪಟ ಪಟ ದೀಂಚಿ.
ಆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಒಂದು.
ರಡ್ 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 ಕೇಕ್ ಮಿಕ್ಸ್ ಆವ.
ಒಂದು ನಿಮಿಷ, ಒಂದು ಒಂದು.
ಬಲೆ ಧರ್ಮ ಧರ್ಮ
ಆರಾಮ್ ಜಪ್ಲೆ ಬಲೆ.
Good night, good night, good night.
Good night, sweet, take care. ಮುಂದೆ ಮಾತು.
ಎಂಜಿದಲ್ಲ.
ಅಡ್ಡ ನಿಕ್ಲಿ ಇಂಚೊಂದು ಯಾನ್ ಲಾಗ ನಿಂಚ.
ಈ ಪನೋಡು ಮನುಷ್ಯರದಿಯಲ್ಲಿ.
ಇಲ್ಲಿ ನೋಡಿ.
ಮುಂದೆ ನೋಡಿ, ಮುಂದೆ ನೋಡಿ.
ಕೈ ಸಲಾಗ.
ಇಬ್ಬರು ಕೂಡ ಇಲ್ಲಿ ನೋಡಿ.
ಸ್ಮೈಲ್, ಸ್ಮೈಲ್ ಇರಲಿ ಮುಖದಲ್ಲಿ.
ಮುಖದಲ್ಲಿ ಮಂದಾಸ.
ಮಂದಾಸ.
ನಗು ಇರಲಿ.
ಮುಖದಲ್ಲಿ ಪುಚ್ಚ ಭಾವ.
ಅಂದ, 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 ಅಂದ.
ತುಚ್ಚ ಭಾವ.
ಹಾ, ಇಲ್ಲಿ.
ಮುಖದಲ್ಲಿ ತುಚ್ಛ ಭಾವ ಇರಲಿ. ಹಾ, ಅದೇ.
ಕೊರಡ ಬೊರ್ಚ.
ಹಾ.
ಗೋಡೆ ಬತ್ತಾಚಿ.
ಗೋಡೆ ಕೂಡ.
ಗೋಡೆ ಗೋಡೆ ತಗೊಂಡ್ ಮಾರೈತಿ.
ಅಲ್ಲ ಅಲ್ಲ ಅಲ್ಲ.
ತೆಗಲ್ಲ, ತೆಗಲ್ ತೆಗಲ್.
ಇಜಿ ಇಜಿ ಇಜಿ.
ಅವು ಯಾಕೆ ಅದು ನೋಡಿ.
ಎಕ್ಕಡ ಪೂಜಿದಾರ ಸಾಮ.
ಅಂದು ಎಂದಾರ ಬಂತೇನ.
ಅಲ್ಲ.
ಹಾ, ಈ ಉಂತಲೆ ಕಣ್ಣು ಮುಚ್ಚಿ ಉಂತಲೆ ಜಿಂಡ.
ಅಲ್ಲ ಅಲ್ಲ, ಅಂಜಾನ್ ಕಾಲೇಜಿ.
ಅದೇ.
ಚೂರು ಚೂರು.
ಚೂರು, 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 ಚೂರು.
ಉಂಟು ಬಾಬುಗೆ ಇಡೀ ಮೇಲ್ಡ ದೂರ.
ಡ್ರೆಸ್ ಇದಾಪಂಡು ಜನ ಡ್ರೆಸ್ ಇಂಪಾರ್ಟೆಂಟ್ ಅದೇ.
ನೆಕ್ಸ್ಟ್ ನಿಲ್ಕೊಳ್ಳಿ.
ಹ್ಮ್.
ಹಾ, ಕೈ ತೆಗೆದು ನೆನಪತ್ತೋನ ಫೋಟೋ.
ಕಾರ್ತಿಕ್ ಕಾರ್ತಿಕ್ ರವರು ಈಗಾಗಲೇ ಕೇಕ್ ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಫೋಟೋ ತುಲೆ, ಫಸ್ಟ್ ಫಸ್ಟ್ ಫೋಟೋ ತುಲೆ ನೆಂಚಿದುಲ.
ಮೂಲು ಮೂಲು ಮೋನೆಗೆ ಮಾತ್ರ ಬರ್ತಾರೆ.
ಅಂಜನೆ. ಓಕೆ, ಒಂದು ನಿಮಿಷ, ಇಲ್ಲಿ ನೋಡಿ.
ಚಾಯಿಂಗ್ ಚಾಯಿಂಗ್
ಅದೇ ಎಲ್ಲ ಪಂಡಿಚೇರಿ.
First photo ಒಂದು ಕೊರ್ಲೆ.
ಇತ್ತ ಮೇರೆ ಚೈನೀಸ್ ತಾಕಲ್ಲ ಕಾತಿರತ.
ಚಿಂಗ್ ಚಾಂಗ್ ಚುಂಗ್.
ಚಿಂಗ್ ಚಾಯಿಂಗ್ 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 ಸುದ ಪಾಮಿ ಆ ಚಾಂಪಾಯ್ ಪಾಚ ಪಾಮಿ.
ಫೋಟೋ ತುಲೆ, ಫೋಟೋ ತುಲೆ, ನಿಮ್ಗೆ ಎರಡು ಜನ.
ಚೈನೀಸ್ ಭಾಷೆ ವಿಶ್ವ ಅನ್ಬೋಗ ಯಾರಿಗೆ. ಆಪಿ ಚಾಂಪಾಯ್ ಚಂಗ್ ಚಪ್ ಚಪಾಮಿ ಆಪಿ ಚಪ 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 ಚಪಾಮಿ. ಗೋಡೆ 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 ತೂವಲ್ನಿ ಕುಡರ ಪೇಂಟ್ ಹಾಕೊಡ.
ಸರಿ. ನೆಕ್ಸ್ಟ್ ಆಡ ಬಂದ.
ಅದು ಕುಡ ಗುಡಮಿ ಉಡ ಮರ ಬುರ್ಚೆ ಬುರ್ಚೆ.
ಮತ್ತೆ
ಆಂಡ ಲಾ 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 ಲಾ. ಮತ್ತೆ ಕಾರ್ದಡಿಗೆ ಕಾರ್ದಡಿಗೆ ಕೇಕ್ ಬರ್ತದೆ.
ಹಂಗೆ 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 ಯಾ ಯಾ ಯಾ.
ಚಾಲೆಂಜಾ? ನಾನು
ನಾಗಯ ಸ್ವಾದ.
ಡ್ರೆಸ್ ಚೇಂಜ್ ಅವು ಜನ ಇಡೀ ಪತ್ತು ಮೋನ್ ದೆಕ್ಕದೆ ಜಪ್ಪುಲೆ ಬೊಕ ದೆಪ್ಪಂದೆ ಮೋನ್ ದೆಕ್ಕಂದೆ.
ಮೊನ್ನೆ ಬಿಜಯ್ ದೆಕ್ಕಗ.
ಇದೇ ಅವಳು ದೆಕ್ಕನ ಇದ್ದಿಂದು ನರಕ. ಚೂಪೆ ಬಂಗಾರ ಮಾಯನೆ ಮಲ್ಲಿ ಮೋಟಿ. ಸ್ವಾಮಿ ಅತ್ತಿಗೆನ Birthday Celebration ಆಂಡ್ ತಾರೆಗೊಂಜಿ ಕುಡೊಂಜಿ ಸರ್ಪ್ರೈಸ್ ಉಂಟು. ಒಂಜಿ ಎಲ್ಲಿ ಒಂಜಿ ಸರ್ಪ್ರೈಸ್ ವಿಡಿಯೋ ಉಂಟು. ವಿಡಿಯೋ ಇಷ್ಟದ ವಿಡಿಯೋ ಸರ್ಪ್ರೈಸ್ ವಾರೆ ಗೊತ್ತುಜ್ಜಿ. ಏರ್ ಮಾತ ವಿಶ್ ಮಾಲ್ದೇರ, ಏರ್ ಮಾತ ವಿಶ್ ಮಾಲ್ದೇರ ಅಂತ ಗೊತ್ತುಜ್ಜಿ. ಅಂಚ ಇತ್ತಾರ್ನ ಬತ್ತೀರ್ ಬತ್ತೀರ್ ಬತ್ತೀರ್.
Thank you.
Correct ನೋಡಿ, ಕರೆಕ್ಟ್.
ನೋಡಿ, ಮಸಂತ ನೋಡಿ.
ತೂಲದೆ ಮಾಡ್ತಿದ್ದೀನಿ.
Thank you, thank you.
ಪಮ್ಮಿ ಅತ್ತಿಗೆ, ಪಮ್ಮಿ ಅತ್ತಿಗೆ ನಾ ಅಕ್ಕ ಕಾಲ್ ಮಾಡ್ತೇನೆ, ವಿಶ್ ಮಾಡ್ತೇನೆ ಅರೆಗೆ. ಇಂಚಿನ ಓಪನ್ ಓಪನ್ ಕರೋ, ಓಪನ್ ಕರೋ, ಓಪನ್ ಕರೋ. ಎಂಕ್ಲೆಗೆ ತೂ ಓಡ್ಚ. ಎಂಗ್ಲ ಸಬ್ಸ್ಕ್ರೈಬ್ ಕರ್ನಾಕ ಕೇಳ ಅನ್ನ ಕೈಟ್ ಒಂಜಿ ಇತ್ತಿನ ದಾದ ಅಕ್ಲೆ ತೂ ಓಡ್ಚ.
ಚಾಕ್ಲೇಟ್.
ಬಂಗಾರದ ಪರ್ಸಿಯ, ಬಂಗಾರದ ಪರ್ಸಿಯ. Wow, beautiful.
Okay okay, thank you.
ಬಂಗಾರದ ಪರ್ಸ್.
ದಯಪಲ್ಲ ಗಿಫ್ಟ್ ದಯಪಲ್ಲ.
ಅದನ್ನ ಗಿಫ್ಟ್.
ಬಂಗಾರದ ಪರ್ಸ್.
ಬಂಗಾರದ ಪರ್ಸ್.
Thank you.
ಬಂಗಾರದ ಡ್ರೆಸ್.
ದೀನಯ.
ಅಂದು ಬಂಗಾರದ.
ಬಂಗಾರದ ಕೈ, ಬಂಗಾರದ ಸಂಕಲೆ.
ಚೈನ್.
Thank you.
ಬಂಗಾರದ ಸಂಕಲೆ, ಬಂಗಾರದ ಸಂಕಲೆ. ಒಂದು ಸಂಕಲದ ಗೊತ್ತು ನಾರು ಅವರ ಬಲಿಪು ಇರತ್ತ ಬಲಿಪು ನಗರ ಅಪ್ಪ ಕಾಪಾಡ ಉಂಟು ಉಂಟು ಮ್ಯಾ. ಅವ್ರು ಎಂಟಲ್.
ಕುಲ್ಲೆ ಕುಲ್ಲೆ.
ಇದು ಮಾತ್ರ ಇಲ್ಲಿ ಮಜಾ ಇದೆ. ಕುಲ್ಲೆ ಕುಲ್ಲೆ.
ಅವಳ ಬೋಡ ಫ್ರೇಮ್.
I wish you happy many many returns of the birthday, my dear Pammi. I love you. 25ನೇ ವರ್ಷದ ಪುಟ್ಟು ಪರ್ಬ ನಿನ್ನ ಯಾಪಲ ಇಂಚಿನ ಖುಷಿಟ್ಟು ಸಂತೋಷಡ್ ಉಪ್ಪೋಡು, ಎಂಜಾಯ್ ಮಂತೊಂದು ಉಪ್ಪೋಡು. ದೇವೆರ್ ನಿಕ್ಕ್ ಆಯುರ ಆರೋಗ್ಯ ಕೊರ್ದು ಕಾಪಾಡಡು ಬಂದು ಎನ್ನೊಂಜಿ ಹಾರೈಕೆ. ಅಂಚನೆ ಎಂಕ್ಲ ಫ್ಯಾಮಿಲಿದ ಪೂರ ಒಂಜಿ ಪ್ರೀತಿದ ಹಾರೈಕೆ ನಿನ್ ನಿಕ್ಕ್. Once again, happy birthday, Pammi. I love you.
ಪ್ರಮೀಳನ ಮಾಮೂಲ ಅಂಚ.
ಮಾಮಿಲ. Birthday, happy birthday.
Happy birthday. ಅಂಚ ಅಲೆಗ್ ಮಿಸ್ ಮನ್ಪೆರೆ ಬೋಡಾದ್ ಎಂಕ್ಲು.
ಎಂಕ್ಲೆ ಫಸ್ಟ್ ಅಲ್ಲಿ ಬತ್ತಿನ ದಿನ ಮುಲ್ಪ ಎಂಕ್ಲ ಸುರು ಎಂಕ್ಲ ಇಲ್ಲಲ ಬರ್ತ್ಡೇ.
ಅಂಚ ಅಲೆಗ್ ಒಂಜಿ ವಿಶ್ ಮಲ್ಪು ಶುಭಾಶಯ.
ಹಬ್ಬದ ಶುಭಾಶಯ.
ಪ್ರಮೀಳ.
ಪ್ರಮೀಳ ಎಂಗ್ಲ ಮರ್ಮಾಲು ಮೋಕ್ಯದ.
Happy birthday, Pammi.
Happy birthday Pammi.
Wish happy birthday ಇಲ್ಲಕ್ಕ. God bless you.
Happy birthday Pramila. ದೇವರ ಪಾಡು.
Happy birthday, Pramila.
Happy birthday Pammi. ಪುಟ್ಟದಿನ ದಿನದ ಶುಭಾಶಯಗಳು. ದೇವರೆಡ್ಡೆ ಮಲ್ಪಾಟ್ ನಿಕ್ಲಿ.
Wish you happy birthday, Pammi. God bless you.
Wish you happy birthday, Pammi. Stay blessed. ಏಪಲ ಖುಷಿ ಇಪ್ಪುಲ. ದೇವರೆಡ್ಡೆ ಮಲ್ಪಡ್.
ಹಾಯ್ ಅತ್ತಿಗೆ, wish you happy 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 birthday.
Hi, wish you happy birthday, Pammi akka. God bless you.
Hi Pammi, wish you many many happy returns of the day. Happy birthday, God bless you. Keep smile always. Take care. Bye.
Happy birthday Pammi ಅತ್ತಿಗೆ.
Happy birthday, Pammi ಅಕ್ಕ.
ಇನಿ ಇರ್ನ ಬರ್ತ್ಡೇ. ಮದ್ಮೆ ಆದ್ ಬತ್ತಿ ಬೊಕ್ಕ ಸುರುಕು ಇರ್ನ ಬರ್ತ್ಡೇ ಸೆಲೆಬ್ರೇಟ್ ಮಂತೊಂದುಲ್ಲ. ಫಸ್ಟ್ ಬರ್ತ್ಡೇ ಇನಿ ನಮ್ಮ ಮುಲ್ಪ ಸೆಲೆಬ್ರೇಟಿಂಗ್ ಮಲ್ತೊಂದುಲ್ಲ. ಇರ್ನ ಲೈಫ್ ಯಾಪಲ ಖುಷಿ ಉಪ್ಪಡು. ಅಣ್ಣೆಲ ಅತ್ತಿಗೆಲ ರಡ್ಡು ಜನ ನಿಕ್ಲು ಖುಷಿ ಉಪ್ಪಡು ಯಾಪಗಲ. ಅಂಚನೆ ದೇವೆರ್ ಎಡ್ಡೆ ಮಲ್ಪಡು. ನಿಕಲ್ನ ಕಣ ಇಂಚಿನ ಮಾತ ಉಂಡು, ಅವು ಪೂರ ನೆರವೇರಡು.
ಏಪಲ ತೆಲ್ತೊಂದು ಖುಷಿ ಖುಷಿ ಟಿಪ್ಪಲೆ.
God bless you. Thank you. Take care. Bye bye.
Happy birthday ಪ್ರಮೀಲಕ್ಕ. ದೇವರಿಗೆ ಸುಖ ಶಾಂತಿ ನೆಮ್ಮದಿ ಕೊರಡು ಬಂದು ದೇವರ ನಟ್ಟೊಂದುಲ್ಲೆ. ದುಂಬುಲ ಖುಷಿ ಆದಿತ್ತಾರೆ, ನನಾದಲ ಖುಷಿ ಖುಷಿ ಆದಿಪ್ಪುಲೆ ಬಂದ ಆ ದೇವರ ನಟ್ಟೊಂದುಲ್ಲೆ. ಅಂಚನೆ once again happy birthday to you. ಅಂಚನೆ ಎಂಕ್ಲೆಗೊಂಜಿ ಗಮ್ಮತ್ತುಂಜಿ ಆವಡು, ಅಂಡ ಬರ್ತ್ಡೇ ದತ್ತು.
Happy birthday, Pramila.
Happy birthday, Chikki.
Wish you many more happy returns of the day, ಪ್ರಮೀಲಕ್ಕ. Happy birthday, ಪ್ರಮೀಲಕ್ಕ.
Wish you happy birthday, ಪ್ರಮೀಲಕ್ಕ.
Happy birthday, Pramilakka. Happy birthday.
Happy birthday.
Happy birthday. Happy birthday. ಹುಟ್ಟುಹಬ್ಬದ ಶುಭಾಶಯಗಳು.
Happy birthday, Pammi akka. May all your wishes come true.
Hi Pramila ಅತ್ತಿಗೆ, happy birthday to you and stay blessed.
Happy birthday, ಪ್ರಮೀಲಕ್ಕ.
Wish you happy birthday, Pramila aunty. Happy birthday to you. Happy birthday to you. Happy birthday to you,
Pramila. Happy birthday to you.
ಗಮ್ಮತ್ಯಪ್ಪ, ಗಮ್ಮತ್ಯಪ್ಪ. ಏ ಇಲ್ಲ, ಅವು ಎಂಕ್ಲೆಗೆ ಪಾರ್ಟಿ ಬೇಕು. ದಾದ ಮನ್ಪರ ಜವನೀರು ಪಾರ್ಟಿ.
ಬೇಕೇ ಬೇಕು.
ಅಲ್ಲ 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 ಅಲ್ಲ, ಹೌದು, ತಪ್ಪಾಯ್ತು.
ಬಾಬಾ ಪಾರ್ಟಿ ಕೊಡ್ತಾರೆ, ನೆಕ್ಸ್ಟ್ ಡೇ ಅನ್ನ ಪಾರ್ಟಿ.
ಬರ್ತಡೆ ಪಾರ್ಟಿ ಕೊಡ್ತೇನೆ.
ಬೇತನೆ ಪಾರ್ಟಿ.
ಬೇತನೆ ಗಮ್ಮತ್ ಬೋಡು.
ಬರ್ತೆ ಮುಗಿನ ಮುಗಿನ. ನನ್ನ ನೆಕ್ಸ್ಟ್ ಸರ್ಪ್ರೈಸ್ ಎಡ್ಡೆ.
ನೋಟೆಡ್ ನೋಟೆಡ್ ಅವನು ಎಲ್ಲ ಚಪಾತಿ ಅಂತಾರೆ.
ಅವು ಫೋಟಿಂದೆತ್ತ ಗೋಧಿದ.
ಮುಗಿದು. ಇಲ್ಲಿ ನೋಡಿ.
ಯಾನ್ ಕಾಲಿಂದೆ ಎಂಗ್ ವಿಡಿಯೋ ಕವರೇಜ್ ಹಾಕ್ಲು ಆರ್ಡರ್ ಕೊಡ್ತೀನಿ. ಯಾನಂಚ ವಿಡಿಯೋ ಕವರೇಜ್ ಬೈದಿನಿ ಆತೆ.
ತಿಳಿಯೋನುವೆ ಮಾತೇನಲ್ಲ.
ತಿಳಿಯೋಣ ಅದಾಯ್ತೇನು ತಿಳಿಯೋಣ್ಣೆ. ತಿಳಿಯರಜ್ಜಿ.
ಬೇರ್ನೆ ಕೆಂಚೊಪ್ಪು.
ಅತ್ತ ಅಂಜ ಅವಸ್ಥೆ ಎನ್ನು.
ಅತ ಕಾರ್ತಿಕ್.
ಅವಸ್ಥೆ ಎನ್ನು.
ಕಾರ್ತಿಕ್, ಬೇರ್ನೆ ಚೊಪ್ಪು.
ಈ ಓಲುಲ್ಲಾಡೆ ನಾಡೊಂದು ಬತ್ತ ಬಾಡು. ಅವು ಅವು ಎಂಕಲ್ನ ಕೆಪಾಕಿಟಿ, ಎಂಕಲ್ನ ಕೆಪಾಕಿಟಿ ಅವು. ಅಲ್ದ ಪಿರ ಪಂಜಿ.
ಅರೆಗೊಂಜಿ ಏಪಲ್ ಒಂಜಿ ಚಾನ್ಸ್, ಅರೆಗೊಂಜಿ ನೆಕ್ಸ್ಟ್ ದಾದಾಪು ಒಂಜಿ ಕ್ಲೂ ತಿಕ್ಕು.
ಕ್ಲೂ ದಿಕ್ಕು ನಂದು ಒಂದ್ ಚಾನ್ಸ್ ಅಲ್ಲ.
ಚಾನ್ಸ್.
ಬರ್ಡೇ ಗರ್ಲ್ ಚಾಲಿಟಿ ನಡ್ಗೊಂದುಲ್ಲೇರಿ. ಈ ನಮ್ಮನೆದ ಬರ್ಡೇ ಏಪಲ ಲೈಫ್. ಎಂಚಾಪುನಿ ಎಂಚಾಪುನಿ ಈರೆ ಗೊಂಜಿ ಐತೊಂಜಿ ಅನುಭವ.
ಕಟ್ ಮನ್ಪುನ, ಕೇಕ್ ಕಟ್ ಮನ್ಪುನ ಗೆನ್ನೆ ಇಂಚ ಪೂರ ಮನ್ಪುನ. ದೇವ್ರಿ, ಏತ್ ಪೇರು ಪೂರ.
ಚಳಿ ಗುದ್ದು.
25ನೇ ವರ್ಷ.
ಅಭಿಷೇಕ.
ಅಭಿಷೇಕದ ಬಗಿತೀರಿ 25ನೇ ವರ್ಷನೇ. ಅಂಚ ನಮ್ಮ ಪಮ್ಮಿಯತ್ತಿಗೆ 25ನೇ ವರ್ಷದ ಬರ್ತ್ಡೇ ಎಂಕಲೊಂಜಿ ಎಲ್ಲಿಯ ಮಟ್ಟಡ್ ಸಿಂಪಲ್ ಆದ್ ಸಿಂಪಲ್ ಆದ್ ದಾಲ ಒಂಜಿ ಉಪದ್ರ ಕೊರಂದೆ ಬಾರಿ ಪೊರ್ಲುಡು ಎಂಕಲೊಂಜಿ ಐನೊಂಜಿ ಸೆಲೆಬ್ರೇಟ್ ಮಲ್ತ. ಅಂಚ ಇರೆಗ್ ನನಲ ದೇವೆರ್ ಆಯುರಾರೋಗ್ಯ ಐಶ್ವರ್ಯ ಮತ ಕೊರಡು. ಬರ್ಪಿ ವರ್ಷಲ ನೇರ್ದಿ ಹೆಚ್ಚ ಉಪದ್ರ ಕೊರ್ಪುನ ಅಂಚಿನ ಭಾಗ್ಯ ಎಂಕಲೆಗೆ ಕೊರಡು.
Thank you.
ಅಂಚಾದ್ ನನ್ನ ಈ ವಿಡಿಯೋನು ಇಡೆಗೆ ಎಂಡ್ ಮಂತೊಂದುಲ್ಲ. ನೆಕ್ಸ್ಟ್ ವ್ಲಾಗ್ ತಿಕ್ಕ ಆತನಂಟ. Take care, bye bye, see you, good night. Once again, happy birthday, happy birthday.
Happy hi Pramila ಅತ್ತಿಗೆ, happy birthday, stay blessed.
Happy birthday.
Birthday to you and stay blessed.
Happy birthday Pramila ಅತ್ತಿಗೆ.
ಪಿರಲ.
ಆತಂಡ ಆತಂಡ ಆತಂಡ.
ಆಕ್ಷನ್. ಅವು ಒಚ್ಚೆ ಅವು ಇಂಚ ಇಂಚ. ಓಕೆ, ಹಾಂ, ಆಕ್ಷನ್.
ಹ್ಯಾಪಿ ಬರ್ಡೇ ಪಮ್ಮಿ ಅತ್ತಿಗೆ.
ಹ್ಯಾಪಿ ಬರ್ಡೇ ಅಕ್ಕ, ಪಮ್ಮಿ ಅಕ್ಕ.
ಇನಿ ಇರ್ನ ಬರ್ಡೇ ಅತ್ತು ಕಟ್ಟ. ಮದ್ಮೆ ಆದ್ ಇಡೆ ಬತ್ತಿ ಬೊಕ್ಕ ಸುರುಕಾದ್ ಇರ್ನ ಮದ್ಮೆನ ಸೆಲೆಬ್ರೇಟ್ ಮಲ್ತೊಂದುಲ್ಲ. ಮದ್ಮೆ ಸೆಲೆಬ್ರೇಟ್ ಅಂತ ಬರ್ತ್ಡೇ.
ಬರ್ತ್ಡೇನಾ?